ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ್ಯಾಷನಲ್ ಇನ್ಸ್ಟ್ಯೂಟ್ ಆಫ್ ನ್ಯೂಟ್ರಿಷನ್ ಐ ಎಮ್ ಆರ್ ಸಿ ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ ಟಿವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ ಕೆಲವರು ನೋಡಿದಾರೆ ಕೆಲವರು ನೋಡಿದ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಬಾಕ್ಸಲ್ಲಿ ಮ್ಯಾನ್ಯಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರೂ ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲನ್ನ ಪರ್ಚೇಸ್ ಮಾಡ್ತೇವೆ ಹೌದಾ ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ಅದನ್ನು ಪರ್ಚೆ ಮಾಡಿರ್ತದೆ ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿರ್ತದೆ ಇರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ ಮೊಬೈಲ್ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲೋ ಶರ್ಟ್ ಪಕೆಟಲ್ಲೋ ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರಾದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಕ್ಲಿಯರ್ ಆಗಿ ಬರ್ತಿದ್ದಾರೆ ಹದಿನಾರು ವರ್ಷಕ್ಕಿಂತ ಕಲಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗಲಿಕ್ಕೆ ಕಾರಣ ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೋಸ್ ಡಬ್ಲ್ಯೂ ಎಚ್ ಓದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಫ್ಯಾನ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು ತೊಡೆಭಾಗದ ಸ್ನಾಯು ಕಿಡ್ನಿ ಆ್ಯಂಡ್ ಸ್ಪೌನ್ ಕಾಚ್ ಆ್ಯಂಡ್ ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟ್ಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನ ನಾನು ಓಪನ್ ಆಗಿ ಹೇಳಿಕಾಗುವುದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿದ್ದ ಕಾರಣ ಇನ್ನು ಕೆಲವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಏನಾಗ್ತದೆ ನಮ್ಮ ಹಾರ್ಟು ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸಲ ಹಾಕಿಬಿಟ್ಟಾಗುತ್ತೆ ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ರಿಕ್ಷದಲ್ಲಿ ಐದರಿಂದ ಆರು ಲೀಟರ್ ರೇಡ್ ಕ್ರೆಷರಲ್ಲಿ ಪಂಪ್ ಆದಾಗ ನಿಮಗಿದು ಸೆವೆಂಟಿ ಟೂ ಟೈಮ್ಸ್ ನಿಮಗೆ ಹಾರ್ಟ್ಬೀಟ್ ಆಗುತ್ತೆ ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಸ್ ರೇಟಿಂಗ್ ಆದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟು ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ಗೆ ನಡೆಯುತ್ತಾಗ್ತಾಯಿತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತೆಂಟು ಪರ್ಸೆಂಟ್ ಶೂಟ್ ಔಟ್ ಆಗಿದೆ ಏನು ಅಂತ ಎನ್ಕ್ವೈರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲೆಪ್ಸೈಟ್ ನನ್ನ ರಿಕ್ವೆಸ್ಟು ಆದಷ್ಟು ಇಡೋದನ್ನು ಮಾಡಿ ಮೊನ್ನೆ ಫೋನ್ ಇರೋದು ಆಯಿತು ಏನೋ ಅಂತ ಎನ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆ ಎನ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಕ್ಕಳೋಗಿ ಮೊಬೈಲ್ ಎಲ್ಲಿಟ್ಕೊಳ್ತೇವೆ ರಾತ್ರಿ ಮಲ್ಕೊಳ್ಳೋ ಮೊಬೈಲ್ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮೇತ ತಲೆ ಹತ್ರ ಇಟ್ಟಿಟ್ಟು ಡ್ರೈನ್ ಕ್ಯೂಮರಾಗಿ ಮಗೋಟೆತ್ತಾಯಿತು ಒಂದು ಕೇಸಲ್ಲ ಹದಿನೆಂಟು ಕೇಸು ಯೂಟ್ಯೂಬಲ್ಲಿದೆ ಎಂಡ್ ಆಫ್ ದಿ ಸೆಷನ್ ನನಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾರು ಕೈಯಲ್ಲಿರೋದು ನಿಮ್ಮ ಕೈಯಲ್ಲಿ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೇಡವ್ರ ಹತ್ರ ಜಿಮ್ ಜಿಮ್ ಆಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ತಿರ ಇಲ್ಲ ಸ್ಪೀಕರ್ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಈಸ್ ಗೆಟಿಂಗ್ ಡಿಸ್ಟರ್ಬೈ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತೈರಡು ಸಾವಿರ ಕೋಟಿ ನರ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಸಮೇತ ಹಾಕಿದ್ದಾರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಸ್ ವಿತ್ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಜೋಬಲ್ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡ್ಬೇಕಾ ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ಸೆಷನ್ನ ಅಪ್ ಮಾಡ್ತೇನೆ ಬರಾಕ್ತಾರೆ ಮೇಡಮ್ ಇಲ್ಲ ಬರತ್ತಾ ಇಲ್ಲ ಓಕೆ ಸಣ್ಣ ಒಂದು ಡಮಾ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟಿರ್ತದೆ ಅಂತ ನಿಮ್ಮಲ್ಲೇ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಸ್ಟ್ರಾಂಗಾಗಿ ಇದ್ದವರು ಒಬ್ಬರು ಯಾರಾದರೂ ವ್ಯಾಲೆಂಟ್ರಿ ಆಗಿ ಬರಬರ ಎನಿವ್ ನೀವು ಅವರವರಿಗೆ ಹೇಳ್ಬೇಡಿ ಮೊಬೈಲ್ ಇದೆ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಮೇಡಮ್ ನಾವು ಬಂದಿದೆ ಕಾಲೇಜು ಸ್ಕೂಲ್ಗಳಿಗೆ ಅಯ್ಯ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪಲ್ಲಿ ನಲವತ್ತೈದು ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ಸು ವಿಡಿಯೋ ಈ ಮೊಬೈಲ್ ಸಿಗ್ನಲ್ ಯಾವ ಥರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದೆ ಮೂರು ವಿಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಯಾಕಂದರೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ನಿಮಿಷ ಆಫೀಸಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಮೊಬೈಲ್ ವಾಚಾರ್ಟ್ ಸ್ಮಾರ್ಟ್ ವಾಚ್ ಅಂದ್ರೆ ಮತ್ತೆ ಪುನಃ ಈಗ ಕೈಯಲ್ಲಿ ಯಾವುದೇ ಮೊಬೈಲ್ ಎರಡು ಗಟ್ಟಿ ಇಟ್ಕೊಳ್ಬೇಕು ಬಿಗಿಯಾಗಿ ಬಲವಾಗಿ ಇಟ್ಕೊಳ್ಬೇಕು ಯಾವುದೇ ಕಾರಣಕ್ಕೆ ನಿಮ್ಮ ಕೈಯನ್ನ ಕೆಳಗೆ ಬಿಡಬೇಕು ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕಬೇಕು ತತ್ಮೇಲೆ ಫುಲ್ ಪವರ್ ನನ್ನ ಕೈಯಲ್ಲಿ ಇಟ್ಕೊಂಡಿದೆ ನೋಡಿ ಈ ಭಾಗದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಗಟ್ಟಿಬಿಡ್ಬೇಕು ನಿಮ್ಮ ಶಕ್ತಿ ಇಷ್ಟೇ ಕೈಗೊಂಡು ಸ್ವಲ್ಪ ನೆಗೆಟ್ಬೋದು ನೋಡಿ ಹೇಗಿತ್ತು ಸ್ಟ್ರಾಂಗ್ ಆಗಿದಲ್ಲ ಈಗ ಶರಸ್ವರ ಈ ಒಂದು ಮೊಬೈಲು ಎಲ್ಲಿ ಹೋಗಿ ನಾರ್ಮಲ್ ಆಗಿ ಮಣಿಪಾಲ ಯೂನಿವರ್ಸಿಟಿ ಕೇಳಿದ್ರೆ ಮಣಿಪಾಲ್ ಯೂನಿವರ್ಸಿಟಿ ಸರ್ವೆ ಮೊಬೈಲ್ನ ಮೊಬೈಲ್ ಪಾಕೆಟ್ ಅಲ್ಲಿ ಇಟ್ಕೊಂಡಾಗ ನಿಮ್ಮ ತೊಡೆಭಾಗದ ನರಗಳು ಯಾವ ತರ ಡ್ಯಾಮೇಜ್ ಆಗ್ತದೆ ಅಂತ ನೀವು ಮೊಬೈಲ್ನ ಇಟ್ಕೊಂಡಾಗ ಆಗಿ ಮಾತ್ರ ಅಲ್ಲ ಕಾಣಿಸ್ತಾ ನೆಟ್ವರ್ಕ್ ಆಗಿದೆ ாரூனிஃபார்ம் டிராஃபிங் சிவிசோல் டிபார்ட்மெண்ட் பட்டன் திட்டு அப்சர்வ் இது காட்டபல் மணிபால மொபைல் இது எம் ஆர் ஐ ஸ்கானிங் ரிப்போர்ட் வித் பிரூஃப் ಗ್ರೀನ್ ಕಲರ್ ಇಲ್ಲಿ ಬಿಸಿ ಆಗ್ತದೆ ಇಲ್ವ ನೀರ್ ಬಿಸಿ ಆಗುವಾಗ ಏನಾಗ್ತದೆ ನೀರು ಕುದಿ ಬರುತ್ತಾರೆ ನಮ್ಮ ಬ್ರೈನ್ ತುಂಬಾ ಸ್ಮೂತ್ ಆಗಿ ತುಂಬಾ ಹಾಡ್ ಬೆಣ್ಣೆ ತರ ಜೆಲ್ಲ ತರ ತುಂಬಾ ಸ್ಮೂತ್ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ ತಲೆ ಹಾಕಿಟ್ಕೊಳ್ಬಾರ್ದು ಮೊಬೈಲ್ ಕಂಪನಿಯವರ ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲಲ್ಲಿ ಟಚೆ ಮಾಡಬಹುದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿಲ್ಲ ಮೊಬೈಲ್ ಬ್ಲಾಸ್ಟ್ ಆಗಿರಲಿಲ್ಲ ಆ್ಯಂಡ್ ಮೊನ್ನೆ ಹುಬ್ಬಳ್ಳಿಯವರು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಆ್ಯಂಡ್ ಮನೆ ಕೃಷಿರನ್ನು ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ ಪ್ಲಸ್ ಮಗು ಡಕ್ ಆಗಿದೆ ವಿತ್ ಪೇಪರಲ್ಲಿ ಪೇಪರಲ್ಲಿ ಬಂದಿತ್ತು ಪೇಪರಲ್ಲಿ ಬಂದಿದೆ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಆಹ್ವಾನ ಅಂತ ಡಬ್ಲ್ಯೂ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರ್ ಅಲ್ಲಿ ಬಂದಿದೆ ಯಾಕಂದ್ರೆ ಒಳ್ಳೆ ಕೆಲಸ ಒಳ್ಳೆ ನಾವು ಸುದ್ದಿಯನ್ನು ಓದೋದಿಲ್ಲ ಬೇಡದಲ್ಲ ನಾವು ಓದ್ತೇವೆ ಆ್ಯಂಡ್ ಇನ್ನೊಂದು ಮೊಬೈಲ್ ಡಾಕ್ಟರ್ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ಮಾಡೋದು ನಿಮಗೆ ಫಸ್ಟ್ ಬರೋದು ಎಮ್ ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನು ಸರ್ ಹ್ಞೂ ಓಕೆ ಸರ್ ಈಗ ಶರತ್ ಸರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ ಗೂಗಲ್ ಇದೆಯಲ್ಲ ಸರ್ ಓಕೆ ವಿತೌಟ್ ಮೊಬೈಲ್ ಮಾಡಿ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿತ್ತು ಈಗ ಮೊಬೈಲ್ ಮಾಡೋಕ್ಕೆ ಹೆಚ್ಚಾಗಿದೆ ರೇಡಿಯೇಷನ್ ಮಾಡಿ ಬೇಕಾಗದೇ ಇರ್ಬೋದು ಆಗಿರಬಹುದು